ನಮಸ್ಕಾರ ಸ್ನೇಹಿತರೆ, ಬನ್ನಿ ನಮ್ಮ ಗ್ರಾಮ ಮುನಿ ಶೆಟ್ಟಿ ದೊಡ್ಡಿ ಪರಿಚಯಿಸುವ ಸಣ್ಣ ಪ್ರಯತ್ನ. ಜಾನಪದ ಜಿಲ್ಲೆ ಚಾಮರಾಜನಗರದ ಹನೂರು ತಾಲೂಕಿನ ಪ್ರಮುಖ ವಾಣಿಜ್ಯ ಕೇಂದ್ರ ಕೌದಳ್ಳಿ ಗ್ರಾಮದಿಂದ ಬಸ್ಸಲ್ಲಿಳಿದು 10 ಕಿಲೋಮೀಟರ್ ಚಲಿಸಿದರೆ ಮುನಿ ಶೆಟ್ಟಿ ದೊಡ್ಡಿ ಗ್ರಾಮ ಸಿಗುತ್ತದೆ. ಕಾವೇರಿ ಮೀಸಲು ಅರಣ್ಯದ ಗಡಿಯಂಚಲ್ಲಿ ಕಂಗೊಳಿಸುತ್ತಿರುವ ಹಳ್ಳಿ. ಈ ಗ್ರಾಮಕ್ಕೆ ಕರ್ಲಬೈಲು ಎಂಬುದಾಗಿಯೂ ಕರೆಯುತ್ತಾರೆ. 100 ವರ್ಷದ ಹಿಂದೆ ಅರಣ್ಯವಾಗಿದ್ದ ಭೂಭಾಗವೇ ಈ ಹಳ್ಳಿ. ಸಣ್ಣಕುನ್ನ ಶೆಟ್ಟಿ ಮೂಲ ಪುರುಷರು ಈ ಗ್ರಾಮಕ್ಕೆ ಮೊದಲು ಕುರಟ್ಟಿ ಹೊಸೂರಿನಿಂದ ಬಂದು ಜೀವನ ಕಟ್ಟಿಕೊಂಡ ಕುಟುಂಬ. ಆ ನಂತರ ಸಾಕಷ್ಟು ಜನ ಬಂದು ನೆಲೆಸಿ ಕೃಷಿಯ ಭೂಮಿಯಲ್ಲಿ ಮನೆ ಕಟ್ಟಿಕೊಂಡು ವಾಸಿಸಿದರು. ಈ ಗ್ರಾಮಕ್ಕೆ ಮೊದಲು ಕುರಟ್ಟಿ ಹೊಸೂರು ವ್ಯಾಪ್ತಿಗೆ ಸೇರಿತ್ತು. ಆ ನಂತರ ಸಣ್ಣ ಮುನಿ ಶೆಟ್ಟಿಯವರು ಈ ಗ್ರಾಮಕ್ಕೆ ಒಂದು ಸ್ವಾಯತ್ತ ಗ್ರಾಮವನ್ನಾಗಿ ಮುನಿ ಶೆಟ್ಟಿ ದೊಡ್ಡಿ ಗ್ರಾಮವಾಗಿ ಸರ್ಕಾರಿ ದಾಖಲೆಯಲ್ಲಿ ತಂದರು. ಈ ಗ್ರಾಮ ಕೆಂಪಯ್ಯನ ಬಾವಿ ಇದ್ದಿದ್ದರಿಂದ ಈ ಊರಿಗೆ ಕೆಂಪಯ್ಯನಟ್ಟಿ, ಕೆಂಪಯ್ಯನಪುರ ಈ ರೀತಿ ಹೆಸರಿಡಬೇಕೆಂದು ಕೊನೆಯದಾಗಿ ಮುನಿ ಶೆಟ್ಟಿ ದೊಡ್ಡಿಯೇ ಅಂತಿಮ ತೀರ್ಮಾನ ಸರ್ಕಾರಿ ದಾಖಲೆಯಲ್ಲಿ ನಮೂದಾಯಿತು. ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮಂಜೂರಾಗುತ್ತದೆ. ಅಂಗನವಾಡಿ, ವಿದ್ಯುತ್, ರಸ್ತೆ ಸಂಪರ್ಕ ಬರುತ್ತದೆ. ಪೂರ್ವದಲ್ಲಿ ದೇವೇಂದ್ರ ಕಾಳಶೆಟ್ಟಿಪುರ, ಪಶ್ಚಿಮದಲ್ಲಿ ವೆಂಕಟಶೆಟ್ಟಿ ದೊಡ್ಡಿ, ಉತ್ತರದಲ್ಲಿ ಕುರಟ್ಟಿ ಹೊಸೂರು, ದಕ್ಷಿಣದಲ್ಲಿ ಎಫ್ ವಿಲೇಜ್ಗೆ ಗಡಿ ಹೊಂದಿರುವ ಹಳ್ಳಿ. ಪೂರ್ವ ಪಶ್ಚಿಮವಾಗಿ 1.5 ಕಿಲೋಮೀಟರ್ ಗಡಿ, ಉತ್ತರ ದಕ್ಷಿಣವಾಗಿ 2 ಕಿಲೋಮೀಟರ್ ಗಡಿ ವಿಸ್ತೀರ್ಣತೆಯನ್ನು ಹೊಂದಿದೆ. ಪ್ರಮುಖ ವಾಣಿಜ್ಯ ಬೆಳೆಗಳು ಮೆಕ್ಕೆಜೋಳ, ರಾಗಿ, ಸೂರ್ಯಕಾಂತಿ, ತೆಂಗು, ಬಾಳೆ, ಅವರೆ, ತಡಗಣ, ತೊಗರಿ ಬೆಳೆಯಲಾಗುತ್ತದೆ. ಕೃಷಿಯ ಜೊತೆಗೆ ಉಪಕಸುಬಾಗಿ ದನ, ಆಡು, ಕುರಿ, ಎಮ್ಮೆ ಸಾಕಾಣಿಕೆ ಮಾಡಲಾಗುತ್ತದೆ. ಕೃಷಿಯು ಪಂಪ್ಸೆಟ್ ಹಾಗೂ ಒಣ ಬೇಸಾಯದ ಆಧಾರವಾಗಿದ್ದು, ಮಳೆ ನಡುವೆ ಜೂಜಾಟ ನಿರಂತರವಾಗಿದೆ.
ಇಲ್ಲಿನ ಜನರ ಮೂಲ ಕಸುಬು ಕೃಷಿ, ವ್ಯಾಪಾರವಾಗಿದೆ. ಸಾಕ್ಷರತೆ 80ರಷ್ಟಿದ್ದು ವಿದ್ಯಾವಂತರಿದ್ದಾರೆ ಹಾಗೂ ಆರ್ಥಿಕವಾಗಿ 90ರಷ್ಟು ಸಬಲರಾಗಿದ್ದಾರೆ. ಸರಿಸುಮಾರು 50 ಮನೆಯನ್ನೊಳಗೊಂಡ ಹಳ್ಳಿ ಇದಾಗಿದ್ದು 100 ಮತದಾರರು ಇದ್ದಾರೆ. ಊರು ಹಬ್ಬಗಳು ಮಾಡಲು ಗ್ರಾಮದಿಂದ 3 ಕಿಲೋಮೀಟರ್ ಕುರಟ್ಟಿ ಹೊಸೂರು ಗ್ರಾಮದಲ್ಲಿರುವ ಮಾರಮ್ಮ, ಚಿಕ್ಕಮ್ಮ, ದೊಡ್ಡಮ್ಮ, ಬಸವೇಶ್ವರ, ಕರಿತಿಮ್ಮರಾಯ ದೇವರನ್ನು ಪೂಜಿಸಲಾಗುತ್ತದೆ. ಅಂಚೆ ಕಚೇರಿ, ಬಸ್ಸು ಹತ್ತಲು ಈ ಗ್ರಾಮಕ್ಕೆ ಬರಬೇಕಾಗುತ್ತದೆ. ಗ್ರಾಮ ಪಂಚಾಯಿತಿ ಸೆಟ್ಟಳ್ಳಿ 4 ಕಿಲೋಮೀಟರ್ ಅಂತರದಲ್ಲಿದ್ದು, ಮತದಾನ ಮಾಡಲು ಚನ್ನೂರು ವಾರ್ಡ್ಗೆ 4 ಕಿಲೋಮೀಟರ್ ಹೋಗಬೇಕಾಗುತ್ತದೆ. ಪಡಿತರ ಅಕ್ಕಿ ಪಡೆಯಲು ಭದ್ರೈನಹಳ್ಳಿಗೆ 5 ಕಿಲೋಮೀಟರ್ ನಡೆದು ಹೋಗಬೇಕು. ಇಲ್ಲಿಂದ ಕಾವೇರಿ ವನ್ಯಜೀವಿ ಧಾಮ 3 ಕಿಲೋಮೀಟರ್ ಅಂತರದಲ್ಲಿದೆ. ಕೃಷಿ ಜೊತೆಗೆ ಎಮ್ಮೆ, ದನ, ಆಡು, ಕುರಿ.